ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ಪ್ರಾಥಮಿಕ ಹಾಗೂ ಮೊಳಕೆ ಎಲೆಗಳ ಮೇಲೆ ಚಿಕ್ಕ ಕೆಂಪು ವೃತ್ತಾಕಾರದ ಚುಕ್ಕೆಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಚಿಬ್ಬು ರೋಗದ ಸಮಸ್ಯೆ ಆಗಿರಬಹುದು. ರೋಗಕಾರಕವು ಸಸಿಗಳ ಮೇಲೆ ದಾಳಿ ಮಾಡುತ್ತದೆ ಮತ್ತು ಮೊಳಕೆ ಎಲೆಗಳ ಮೇಲೆ ಕೆಂಪು ವೃತ್ತಾಕಾರದ ಮಚ್ಚೆಗಳನ್ನು ಉಂಟು ಮಾಡುತ್ತದೆ. ಆದ ನಂತರ ಗಿಡದ ಬುಡಭಾಗದಲ್ಲಿ ಚುಕ್ಕೆಗಳು ಬೆಳೆಯುತ್ತದೆ ಮತ್ತು ಇದರಿಂದಾಗಿ ಗಿಡಗಳು ಒಣಗಿ ಸಾಯುತ್ತದೆ. ಬೆಳೆದ ಸಸ್ಯಗಳಲ್ಲಿ ಈ ಶಿಲೀಂಧ್ರವು ಕಾಂಡದ ಮೇಲೆ ದಾಳಿ ಮಾಡುತ್ತದೆ ಮತ್ತು ಇದರಿಂದಾಗಿ ಕಾಂಡದ ಬಿರುಕು ಬಿಡುವಿಕೆ ಮತ್ತು ತೊಗಟೆಯ ಚೂರು ಚೂರಾಗುವಿಕೆಗೆ ಕಾರಣವಾಗುತ್ತದೆ. ಇನ್ನು ಇತರೆ ಲಕ್ಷಣಗಳೆಂದರೆ ಕಾಯಿಗಳ ಮೇಲೆ ಚುಕ್ಕೆಗಳನ್ನು ಗಮನಿಸಬಹುದು. ಸಣ್ಣ ತೇವಾಂಶಯುಕ್ತ ಕೆಂಪು ವೃತ್ತಾಕಾರದ ಚುಕ್ಕೆಗಳನ್ನು ನೀವು ಕಾಯಿಗಳ ಮೇಲೆ ನೋಡಬಹುದು. ಈ ರೋಗವನ್ನು ಆದಷ್ಟು ಬೇಗ ತಡೆಗಟ್ಟುವುದು ಉತ್ತಮ, ಏಕೆಂದರೆ ಇದರಿಂದಾಗಿ ನಾರು ಕಂದು ಅಥವಾ ಹಳದಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ನಾರಿನ ಘನ ದುರ್ಬಲವಾಗುತ್ತದೆ ಮತ್ತು ಸೋಂಕಿತ ಕಾಯಿಗಳು ಬೆಳೆಯುವುದನ್ನು ನಿಲ್ಲಿಸುತ್ತದೆ ಮತ್ತು ಅಕಾಲಿಕವಾಗಿ ಒಡೆದು ಒಣಗುತ್ತದೆ. ಹಾಗಾದರೆ ಈ ರೋಗವು ಹೇಗೆ ಸಂಭವಿಸುತ್ತದೆ? ಕಾಯಿಯ ರಚನೆಯ ಹಂತದಲ್ಲಿ ದೀರ್ಘಕಾಲದ ಮಳೆ ಇದ್ದರೆ ಅಥವಾ ಸಸ್ಯಗಳ ನಡುವಿನ ಅಂತರ ಕಡಿಮೆ ಇದ್ದರೆ ಈ ರೋಗವು ಸಂಭವಿಸಬಹುದು. ಬೀಜಕಾರಕವು ಬೀಜದಲ್ಲಿ ಅಥವಾ ಬೀಜಗಳ ಮೇಲೆ ಕೊನಿಡಿಯಾ ಆಗಿ ಸುಮಾರು ಒಂದು ವರ್ಷಗಳ ಕಾಲ ಇರುತ್ತದೆ. ಅಷ್ಟೇ ಅಲ್ಲದೆ ಈ ರೋಗಕಾರಕವು ಮಣ್ಣಿನಲ್ಲಿರುವ ಕೊಳೆತ ಕಾಯಿಗಳು ಅಥವಾ ಕೊಳೆತ ಸಸ್ಯಗಳ ಮೇಲೆ ಶಾಶ್ವತವಾಗಿ ಉಳಿದುಕೊಂಡಿರಬಹುದು. ಈ ರೋಗಕಾರಕವು ಗಾಳಿಯ ಮೂಲಕವೂ ಹರಡಬಹುದು ಮತ್ತು ಅರಿಸ್ಟೋಲಾಚಿಯಾ ಬ್ರಾಕ್ಟಿಯಾಟಾ ಮತ್ತು ಹೈಬಿಸ್ಕಸ್ ಡೈವರ್ಸಿಫೋಲಿಯಾ ಎಂಬ ಕಳೆಗಳ ಮೇಲೂ ಉಳಿದುಕೊಂಡಿರಬಹುದು. ಹಾಗಾದರೆ ನಾವು ಈ ರೋಗಗಳನ್ನು ತಡೆಗಟ್ಟುವುದು ಹೇಗೆ? ಬೀಜಗಳನ್ನು ಕಾರ್ಬನ್ಡೇಸಿನ್, ಕಾರ್ಬಾಕ್ಸಿನ್, ಥೈರಮ್ ಅಥವಾ ಕ್ಯಾಪ್ಟಾನ್ ಜೊತೆ ಬೀಜೋಪಚಾರ ಮಾಡಬೇಕು. ಮಣ್ಣಿನಲ್ಲಿರುವ ಕೊಳೆತ ಕಾಯಿಗಳು ಮತ್ತು ಸಸ್ಯಗಳನ್ನು ತೆಗೆದುಹಾಕಿ ಸುಟ್ಟು ಹಾಕಬೇಕು ಮತ್ತು ಕಳೆಗಳನ್ನು ನಾಶಪಡಿಸಬೇಕು. ನಿಮ್ಮ ಹೊಲದಲ್ಲಿ ಈ ಯಾವುದಾದರೂ ಲಕ್ಷಣಗಳು ಕಂಡುಬಂದರೆ ನಿಮ್ಮ ಸಸ್ಯಗಳಿಗೆ ಕಾರ್ಬನ್ಡೇಸಿನ್, ಮ್ಯಾಂಕೋಸೆಬ್ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನು ಕಾಯಿ ರಚನೆಯ ಹಂತದಲ್ಲಿ ಸಿಂಪಡಿಸಬೇಕು. ನೀವು ನಿಮ್ಮ ಸಸ್ಯಗಳಿಗೆ ಈ ಶಿಲೀಂಧ್ರನಾಶಕಗಳನ್ನು ಕೊಡಬೇಕೆ? ಇಂದೇ AgriApp ಅನ್ನು Download ಮಾಡಿ.